ಹೇಗಿದ್ಯಾ ಪೂರ್ಣಿ? ನೀನು ನೋಡಿ ತುಂಬ ದಿವಸ ಆಗಿತ್ತು. ನಾನು ಚೆನ್ನಾಗಿದ್ದೀನಿ ಭುವಿ, ನೀನು ಹೆಂಗಿದ್ಯಾ? ನಿನ್ನಂತೂ ಸ್ಯಾನೆ ಸರಿ ನೆನ್ಸ್ಕೊತಿದ್ದೆ. ನೀನೆಲ್ಲವ ಪೇಟೆ ಸೇರಿಕೊಂಡು ಈ ಊರ ಕಡೆಗೆ ಬರೋದು ಮರ್ತ್ಬಿಟ್ಟೆ. ಏನು ಮಾಡಲಿ, ಮಗಳು ಸ್ಕೂಲು, ಯಜಮಾನ್ರು ಕೆಲಸ, ಮನೆ, ಮಾವಯ್ಯ, ಹೀಗೆ ಬರೋಕ್ಕೆ ಆಗಲ್ಲ. ಅದು ಅಲ್ಲದೆ ನಾನು ಒಬ್ಬಳೇ ಎಲ್ಲೂ ಹೋಗಂಗೂ ಇಲ್ಲ. ಈಗಲೂ ಅವರೇ ಕರ್ಕೊಂಡು ಬಿಟ್ಬಿಟ್ಟು ಹೋದರು. ಆದರೂ ಎರಡು ದಿವಸ ಇರ್ತೀನಿ ನಿನ್ನ ಜೊತೆಗೆ, ಒಂದು ಸ್ವಲ್ಪ ಹೊತ್ತು ಕಾಲ ಕಳಿಬೇಕು ಅನ್ಸ್ತದೆ. ನಿಂಗೇನಾದ್ರು ಕೆಲಸ ಇದ್ದತ್ತಾ? ಅಯ್ಯೋ ಕೆಲಸಕ್ಕೇನು, ಈ ಮನೇಲಿ ಮಾಡ್ತಾಯಿದ್ರೆ ಇದ್ದೇ ಇರ್ತದೆ. ನೀನು ಹೇಳು, ಈಗ ಆರಾಮಾಗಿದೆಯೋ? ನಿನ್ನ ಜೀವನದ ಬಗ್ಗೆ ನಾನು ಅವಾಗೆಲ್ಲ ತುಂಬ ಹೆದರ್ಕೊಬಿಟ್ಟಿದೆ, ಏನಾಯ್ತದೋ ಎತ್ತಾಯ್ತದೋ ಇವಳು ಅಂತ. ನಿನಗೇನು ಪೂರ್ಣಿ, ನನಗೂ ನಂಬಿಕೆ ಇರಲಿಲ್ಲ ನನ್ನ ಜೀವನ ಇಷ್ಟು ಮಾತ್ರ ಆಗುತ್ತೆ ಅಂತ ಹೇಳಿ. ಆದರೂ ಏನೋ ಎಲ್ಲ ನಮ್ಮಿಷ್ಟಂಗೆ ಆಗಲಿಲ್ಲ ಅಂದ್ರೂ ಹೆಂಗೋ ಒಂದು ಮಟ್ಟಕ್ಕಾಗೈತೆ. ಮತ್ತು ಮಗಳಲ್ಲಿ ಯಜಮಾನ್ರು, ಈಗ ನೀನು ಆರಾಮಾಗಿದ್ಯಾ? ಅವ್ವ ಹೇಳ್ತಿದ್ಲು ಏನೋ ಸ್ವಲ್ಪ ಸಮಸ್ಯೆ ಅಂತ. ಈಗ ನನ್ನ ಸಮಸ್ಯೆ ಬಿಡು, ಏನು ಮಾಡೋಕ್ಕಲ್ಲ, ಈ ಹಳ್ಳಿ ಜೀವನ, ಅತ್ತೆ ಕಾಟ ನಂದಿದ್ದಿದೆಯಾ. ಅದು ಅಲ್ಲದೆ ಮಗಳು ಬೆಳಿತಾವಳೆ, ಚಂದಾಕೋಳೆ, ಈ ಸ್ಕೂಲ್ಗೆ ಹೋಗೋಳೆ, ಬರ್ತಾಳೆ. ಅವರು ಫ್ಯಾಕ್ಟ್ರಿ ಓಪನಿಂಗು ನಾಡಿದ್ದು, ನೀನು ಇದು ಮುಗಿಸ್ಕೊಂಡೇ ಹೋಗ್ಬೇಕು, ಆ ಪೂಜೆಗೆ ಓಡಾಡ್ತಾವ್ರೆ. ನೀನು ಈ ಟೈಪ್ನಾಗ ಬಂದಿದ್ದು ನಂಗೆ ಸ್ಯಾನೆ ಖುಷಿ ಆಯಿತು. ನಾನಂತೂ ಸುಬಕ್ಕನ್ನ ಸಿಕ್ತಾಗೆಲ್ಲ ಕೇಳ್ತಿದ್ದೆ ಯಾವಾಗ ಬರ್ತಾಳೆ ಅಂತ. ನೀನು ಯಾಕೆ ಇಲ್ಲೇ ಇರ್ತೀಯಾ? ಒಂದ್ಸರಿ ಬೆಂಗಳೂರಿಗೆ ಬಂದು ಬರ್ಬೋದಲ್ವಾ? ನೀನೇನು ಪೇಟೆಗೆ ಹೋಗ್ಲೇಬಾರ್ದು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀರೋ ಗಂಡ ಹೆಂಡ್ತಿ? ಹಂಗೇನಿಲ್ಲ, ಏನಾರ ಬೇಕಾದಾಗ ಬರ್ತಾ ಇರ್ತೀವಿ, ನಿಮ್ಮನೆ ಕಡೆಗೆ ಬರೋಕ್ಕಾಗಿಲ್ಲ ಅಷ್ಟೇ. ಏನು ಮಾಡೋದು, ಏನಾರ ಕಾರಣ ಇಟ್ಕೊಂಡು ಇವ್ರು ಕರ್ಕ ಬರ್ತಾರೆ, ಅದು ಮುಗೀತಿದ್ದಂಗೆ ಓಡ್ ಬರ್ತಾರೆ. ಇಲ್ಲೋ ಕೆಲಸ ಕೆಲಸ. ಇತ್ತೀಚೆಗೆ ಮಾವ ಹಿಂಗೆ ಆರೋಗ್ಯದ ಸಮಸ್ಯೆ, ಅವರು ಫ್ಯಾಕ್ಟ್ರಿ ಕಡೆಗೆ ಅಷ್ಟು ಹೋಗೋಕ್ಕಿಲ್ಲ, ಇವರೇ ನೋಡ್ಕೋತಾರೆ. ಇನ್ನು ಮನೇಲಿ ನಾನಿಲ್ಲ ಅಂದರೆ ನಮ್ಮ ಅತ್ತೆ ಬಾಯ್ ಬಡ್ಕೊಂಡು ಕುತ್ಕೊಬಿಡೋರು, ಅದಕ್ಕೋಸ್ಕರ ನಾನು ಎಲ್ಲೂ ಹೋಗೋಂಗಿಲ್ಲ. ಆದರೂ ಒಂದ್ಸರಿ ಮಗಳು ಕರ್ಕೊಂಡು ಒಂದೆರಡು ದಿವಸದ ಮಟ್ಟಗಾರ ಬಂದು ಬನ್ನಿರಿ. ಏನೋ ನಮ್ಮ ಮನೆ ಬರ್ದಾಗ ಯಾವಾಗ ಬರ್ತದೋ ಅವೆಲ್ಲ ಗೊತ್ತಿಲ್ಲ. ಅಂದಂಗೆ ನಿಂದೇನು ವಿಶೇಷ? ನನ್ನ ವಿಶೇಷ ನಿಂಗೆ ಗೊತ್ತಿಲ್ವೇ? ಇರೋ ಮಗಳನ್ನೇ ನನ್ನ ಜೀವನಕ್ಕೆ ಮಗಳು ಅಂದ್ಕೊಂಡು ಬದುಕಬೇಕು ಅಷ್ಟೇ ನನ್ನ ವಿಶೇಷ. ಹೋಗಲಿ ಬಿಡು, ಅದೆಲ್ಲ ನಾನು ಕೇಳಿದ್ದು. ನೀವು ಗಂಡ ಹೆಂಡ್ತಿ ಚೆನ್ನಾಗಿದ್ದೀರಾ? ಹ್ಞೂ ಅಂದರೆ ಹ್ಞೂ, ಹ್ಞೂ ಹ್ಞೂ ಅಂದರೆ ಹ್ಞೂ ಹ್ಞೂ. ಅವರಾಯ್ತು, ಅವ್ರ ಪಾಡಾಯಿತು, ನಾನಾಯಿತು, ನನ್ನ ಮಗಳಾಯಿತು. ಯಾಕೆ, ಏನಾಯಿತು? ಏನೂ ಇಲ್ಲ ಪೂರ್ಣಿ, ಅವರೊಂಥರ ಅವ್ರ ಮೊದಲನೇ ಹೆಂಡ್ತಿನ ಮರೆಯೋಕ್ಕೆ ಅವ್ರ ಕೈಲಿ ಆಯ್ತಾನೇ ಇಲ್ಲ. ಅದೇ ನೆನಪಿನಾಗೆ ಇನ್ನೂ ಕಾಲ ಕಳೀತಾನೆ ಅವರೇ. ನನಗೂ ಇನ್ನೇನೂ ಆಸೆ ಉಳಿದಿಲ್ಲ, ಹಂಗಾಗಿ ನಾನುವೇ ಆ ಮಗ್ಗು ಮುಖ ನೋಡಿಕೊಂಡು ಅದರಲ್ಲೇ ಬಿಜಿಯಾಗಿವ್ನಿ. ಇದೇನೇ ಹಿಂಗಂತ್ಯಾ? ನೀನು ಮದುವೆ ಮಾಡ್ಕೊಂಡಿದ್ದು ಸುಖ ಸಂತೋಷವಾಗಿ ಬದುಕಬೇಕು ಅಂತ ತಾನೇ? ಹ್ಞೂ ಪೂರ್ಣಿ, ದಿಕ್ಕು ದಾರಿ ತೋರಿಸ್ತೀಯಾ? ಏನಪ್ಪ ಮುಂದಕ್ಕೆ ನಂಗಿದ್ದೊಳಗೆ ಉಲ್ಕಡ್ಡಿ ಸಿಕ್ತಂಗೆ ಈ ಜೀವನ ಸಿಕ್ಕದೆ, ಅದನ್ನ ಹಿಡ್ಕೊಂಡೆ ಜೀವನ ತಳ್ಕೋಬೇಕು ಅಂತಿದ್ದೀನಿ. ಹೆಂಗೋ ನನಗೆ ಯಾವ ಸುಖನೂ ಇಲ್ಲ, ಯಾವ ದುಃಖನೂ ಇಲ್ಲ. ಆ ಮಗಳ ಜೊತೆಗೆ ಆಡ್ಕೊತಾ ಹೋದ್ಬಿಟ್ರೆ ಅದಂತೂ ಅಮ್ಮ ಅಮ್ಮ ಅಂತವ ನಾನು ಹಿಂದೆ ತಿರುಗಾಡ್ತಾಯಿದ್ರೆ ನಂಗೆ ಇನ್ನೇನು ಬೇಕಾಗಿಲ್ಲ. ಪಾಪ ಆ ಹುಡ್ಗಿನೂ ಹುಟ್ದಾಗಿಂದನೂ ಅವ್ರ ಅಮ್ಮನ ಸರಿಯಾಗಿ ನೋಡೇ ಇಲ್ವೇನೋ. ಈಗ ಅದಕ್ಕೆ ಅಮ್ಮ ಅಂದರೆ ನಾನೇ ನೆನಪಾಯ್ತೀನಿ.
ಹೋಗ್ಲಿ ಬಿಡು, ಒಳ್ಳೇದಾಯ್ತು. ಕರ್ಕೊಂಡು ಬಂದಿದ್ಯಾ ಇಲ್ಲ ಅಲ್ಲೇ ಬಿಟ್ಟು ಬಂದಿದ್ಯೋ? ಇಲ್ಲ ಇಲ್ಲ, ಅವಳನ್ನೆಲ್ಲೂ ಬಿಟ್ಟಿರೋಕ್ಕಾಗಲ್ಲ, ನಾನು ಎಲ್ಲೋದ್ರೂ ಅಲ್ಲಿಗೆ ಬರ್ತಾಳೆ. ಮಾವಯ್ಯನ ಕೈಲಿ ಅವಳನ್ನ ನೋಡ್ಕೊಳಕ್ಕೆ ಹಾಕಿಲ್ಲ, ಅದಕ್ಕೆ ಕರ್ಕೊಂಡು ಬಂದೀನಿ. ಅವ್ವ ಮನೇಲಿ ಇಸ್ಕೊಂಡವಳೆ, ಬಿಸಿಲು ಕರ್ಕೊಂಡು ಹೋಗ್ಬೇಡ ಅಂದ್ಲು. ಸರಿ, ನಾನು ಇಲ್ಲಿ ಬಂದರೆ ಗಲಾಟೆ ಏನಾರ ಮಾಡಾಳು, ಮಗು ನೋಡಕ್ಕೆ ಬರಬೇಕು ಅಂತೇಳಿ ಒಬ್ಬಳೇ ಬಂದೆ. ಪೂರ್ಣಿ, ಮಗು ತುಂಬ ಚೆನ್ನಾಗೈತೆ, ಶಶಿ ಮಗು. ಹ್ಞೂ, ತುಂಬ ಚೆನ್ನಾಗೈತೆ. ಇರು, ಅಡುಗೆ ಮಾಡ್ತಿದ್ದೀನಿ, ಊಟ ಮಾಡ್ಕೊಂಡೇ ಹೋಗುವಂತೆ. ಇಲ್ಲ ಇಲ್ಲ, ನನಗೆ ಊಟ ಮಾಡ್ತಾ ಕೂತ್ರೆ ಅಲ್ಲಿ ಅವಳ ಅಮ್ಮನಿಗೆ ಚಂಡಿ ಮಾಡ್ತಾಳೆ, ನೀನೇ ಬಾ, ವಾಪಸ್ ಬರುವಂತೆ. ನಾನೆಲ್ಲಮ್ಮ ಬಾಣಂತಿ ಇರೋ ಮನೆ, ಆಮೇಲೆ ನಮ್ಮ ಅತ್ತೆ ಆಕಾಶ ಭೂಮಿ ಒಂದು ಮಾಡ್ಕೊಂಡು ಕೂತ್ಕೊಬಿಡ್ತಾರೆ. ಈಗ ಬಾಣತಿಗೆ ಊಟ ಕೊಡೋಕೆ ಟೈಮ್ ಆಗೋಯ್ತು, ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಅಂತವ. ಇನ್ನು ಮಾವಯ್ಯ ಬೇರೆ ಬರ್ತಾರ, ಅವ್ರಿಗೆ ಊಟಕ್ಕೆ ಇಕ್ಬೇಕು. ಅದಕ್ಕೆ ನಾನೆಲ್ಲಿ ಬರಲಿ, ನೀನೇ ಇದ್ದಿರ ಆಗೋದು. ಸರಿ ಆಯಿತು, ನೀನು ಇಷ್ಟೊಂದು ಕೇಳ್ಕೊತಿದ್ಯಾ, ನನಗೂ ನಿನ್ನ ಜೊತೆಗೆ ಮಾತಾಡಬೇಕು ಅನಿಸ್ತದೆ. ಅವ್ವಂಗೆ ಫೋನ್ ಮಾಡಿ ಅವಳಿಗೆ ಊಟ ಮಾಡಿಸ್ ಮನ್ಸಕ್ಕೇತೀನಿ, ನಡಿ. ಹಾಂ, ಅದು ನನ್ನ ಭುವಿ ಅಂದರೆ. ಸರಿ ಬಾ. ಅಂದಂಗೆ ಭುವಿ, ನಾನು ಹೊಸ ಸೀರೆಗಳು ತಗೊಂಡೀನಿ, ಬಾ ತೋರಿಸ್ತೀನಿ. ಓ, ಹೊಸ ಸೀರೆ ತಗೊಂಡ? ಎಂಥವು, ರೇಷ್ಮೆವ ಸಾದವ? ಒಂದೆರಡು ಸಾದಾ ಸೀರೆ ತಗೊಂಡಿನಿ, ಈಗ ಫ್ಯಾಕ್ಟ್ರಿ ಪೂಜೆಗೆ ಅಂತೇಳಿ ಒಂದು ರೇಷ್ಮೆ ಸೀರೆ ತಗೊಂಡಿನಿ, ಬಾ ತೋರಿಸ್ತೀನಿ. ಸರಿ ನಡಿ. ಅಂದಂಗೆ ಅಡುಗೆ ಎಂದೆ? ಕುಕ್ಕರ್ ಇಕ್ಕಿವ್ನಿ, ಅದಾದ್ಮೇಲೆ ಹೋಗೋದಾಯ್ತು ಬಾ.
ಅಯ್ಯ, ಇವಳು ಯಾವಳು ಈ ಶಿಲ್ಪ? ನನಗೇನು ಭಾರಿ ಅಡುಗೆ ಬರ್ತದೆ, ನನಗೆ ನನಗೆಲ್ಲ ಕೆಲಸ ಹೇಳ್ತಾಳೆ. ನಾನೇ ಮನೇಲಿ ಇನ್ನೊಬ್ರ ಕೈಲಿ ಮಾಡಿಸ್ಕೊಂಡು ತಿಂತಿದ್ದವಳು, ಇವಳು ನೋಡು ನಾನೇ ಹಿಡ್ಕೊಂಡು ಕೂತಾಳೆ ಎಲ್ಲ ಕೆಲಸ ಮಾಡು ಅಂತವ. ಅಲ್ಲ, ಯಾವ್ದು ಹೆಂಗಾನ ಇರಲಿ, ಹಳದೋಳು ಇವಳು ಮಾಡೋದು ಸರಿನಾ? ನವ್ಯ ಎಂಥ ಕೆಲಸ ಮಾಡ್ಬಿಟ್ಲು ನನಗೆ.
ಹೇ ಪವಿತ್ರ, ಏನು ಮಾಡ್ತಾ ಇದ್ಯಾ ಪವಿ?
ವಾ ಶಿಲ್ಪ ಬಾ, ನಾನು ಟೀ ಕಾಯಿಸ್ತಾ ಇದ್ದೆ, ನೀನು ಕುಡಿತೀಯಾ?
ಏನು ಟೀನಾ? ನಾ ಕಾಫಿ ಟೀ ಎಲ್ಲ ಕುಡಿಯೋದಿಲ್ಲ. ಅಂದಂಗೆ ಅಡುಗೆ ಏನು ಮಾಡಿಲ್ವಾ?
ಹಾಂ, ಅಡ್ಗೆನಾ?
ಹ್ಞೂ, ಅಡುಗೆನೇ. ಅದಕ್ಕೆ ಯಾಕೆ ಹಂಗೆ ಮುಖ ತಿರುಗಿಸ್ಕೊತಾ ಇದ್ಯಾ ಅಡುಗೆನಾ ಅಂತ? ನಿಂಗೆ ಅಡುಗೆ ಮಾಡೋಕೆ ಚೆನ್ನಾಗಿ ಬರುತ್ತೆ ತಾನೆ? ನಾನು ಗೊತ್ತು ಬಿಡು, ಹಳ್ಳಿ ಹುಡುಗಿರು ಅಂದಮೇಲೆ ಅಡುಗೆ, ಊಟ, ತಿಂಡಿ, ಆಮೇಲೆ ರಾಗಿ ಬಾಲ್ಸ್, ಮುದ್ದೆ ಇದೆಲ್ಲ ತುಂಬ ಚೆನ್ನಾಗಿ ಮಾಡ್ತೀರಾ ಅಂತ. ನಿಂಗೇನಾದ್ರು ಬೇಕಿದ್ರೆ ಹೇಳು, ತಂದ್ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಏನು ಕೇಳಲಿಲ್ಲ ನೀನು?
ಅದು ಶಿಲ್ಪ, ನನಗೆ ಅಡುಗೆ ಬರ್ತದೆ. ಅರೆ ನೀನು ಹೇಳೋಷ್ಟು ಚಂದಕ್ಕೇನು ಬರೋಕ್ಕಿಲ್ಲ, ನೀನು ಹೇಳೋಷ್ಟೊಂದು ಬರೋಕ್ಕಿಲ್ಲ. ಅನ್ನ ಮಾಡ್ತೀನಿ, ತಿಳಿಸಾರು ಮಾಡ್ತೀನಿ, ಕಾಫಿ ಟೀ ಮಾಡ್ತೀನಿ ಅಷ್ಟೇ. ರೊಟ್ಟಿ ಮುದ್ದೆ ಇವ್ಯಾವೂ ಬರಲ್ಲ. ಕಲಿತಾ ಇದ್ದೆ, ಅಷ್ಟೊತ್ತಿಗೆ ಬೆಂಗಳೂರು ಬಂದ್ಬಿಟ್ಟೆ.
ಹಾಂ, ಹೌದಾ, ಸರಿ. ನಾನೆಲ್ಲೋ ನಿನಗೆ ಚೆನ್ನಾಗಿ ಅಡುಗೆ ಬರುತ್ತೆ, ಇನ್ನು ಮೆಕ್ಸಿಕನ್, ಇಟಾಲಿಯನ್, ಚೈನೀಸ್ ಹೇಳ್ಕೊಟ್ಬಿಟ್ರೆ ನಾನು ಆಚೆ ಹೋಗೋದೇ ತಪ್ಪುತ್ತೆ ಅನ್ಕೊಂಡಿದ್ದೆ. ಈಗ ಹಂಗಾರೆ ಹೊಟ್ಟೆಗೇನು ಮಾಡಿಲ್ವಾ ನೀನು?
ಹೇಳಿದ್ನಲ್ಲ ನಂಗೇನು ಬರೋಕ್ಕಿಲ್ಲ ಅಂತ, ಇನ್ನೇನು ಮಾಡಲಿ?
ಸರಿ ಸರಿ, ಹಾಗಿದ್ರೆ ಬಾ, ಹೋಟ್ಲಿಗೆ ಹೋಗಿ ಏನೋ ತಿನ್ಕೊಂಡು ಬರೋಣ.
ಹೋಟ್ಲುಗ? ಇಲ್ಲ, ನಾನು ಬರೋಕ್ಕಿಲ್ಲ, ನೀನೇ ಹೋಗಿ ತಕ ಬಂದ್ಬಿಡು.
ಏನೋ ಸರಿ, ನಾನು ಟಯರ್ಡ್ ಆಗಿದ್ದೀನಿ, ಆರ್ಡ್ರ್ ಮಾಡಿಬಿಡ್ತೀನಿ. ನಿಂಗೇನು ಬೇಕು?
ನನಗೆ ಎರಡೆರಡು ರೊಟ್ಟಿ ಅಷ್ಟೇ.
ರೊಟ್ಟಿ ಎಲ್ಲ ಸಿಗೋಕ್ಕೆ ಇದೆ ನಿಮ್ಮೂರು ಹೋಟ್ಲು ಕೆಟ್ಟೋಯ್ತಾ? ಇಲ್ಲಿ ಕುಲ್ಚಾ, ನಾನು, ಬಟರ್ ನಾನು, ರೋಟಿ ಈ ಥರ ಸಿಗುತ್ತೆ. ಹಾಂ, ರೊಟ್ಟಿ ಬದಲು ರೋಟಿ ಸಿಗುತ್ತೆ, ತರ್ಸ್ಕೊಡ್ಲಾ?
ಏನೋ ಒಂದು ತರ್ಸ್ಕೊಡು.
ಸರಿ, ಹಾಗಿದ್ರೆ ನಾನೋಗಿ ಆರ್ಡ್ರ್ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗ್ತೀನಿ, ಅಷ್ಟರಲ್ಲಿ ಬರುತ್ತೆ.
ಥೂ, ಇವಳೇನು ಹೊಟ್ಟೆ ಸುರ್ ಸಾಕು ಹೋಟ್ಲಿಗೆ ಹೋಯ್ತೀನಿ ಅಂತಾಳೆ, ಏನು ಮಾಡೋದು ಕಲ್ತಿಲ್ವೇ? ಅಯ್ಯೋ, ನಾನೇನೋ ನಮ್ಮವ್ವ ಅವ್ವ ಅವ್ವ ನಾನು ನೆನ್ಸ್ಕೊಂತಿರ್ತಾಳ. ಇಷ್ಟೊತ್ತಿಗೆ ಊರಲ್ಲೆಲ್ಲ ನಾನು ವಾಪಸ್ ಮನ್ಗೋಗಿಲ್ಲ ಅಥವಾ ನಾನು ಸುಳ್ಳೇಳಿ ಬಂದೀವ್ನಿ ಅಂತ ಎಲ್ರಿಗೂ ಅನುಮಾನ ಬಂದಿರ್ತದೇನೋ. ಆಮೇಕೆ ಅಪ್ಪಾಜಿ ನನ್ನ ಕಂಡ್ರೆ ಸಿಟ್ಟು ಮಾಡ್ಕೊಂಡವ್ರ, ಆ ಮುರಳಿಗೂ ವಿಷಯ ಗೊತ್ತಾಗದ? ಅಯ್ಯೋ ಸತೀಶಣ್ಣ ಅವ್ನು ನನ್ನ ಸುಮ್ಕೆ ಬಿಟ್ಟಾನೆ. ಊರಲ್ಲಿ ಏನು ನಡೀತದೆ ಅಂತ ತಿಳ್ಕೊಬೇಕಲ್ಲ, ಯಾರಿಗಾರು ಫೋನ್ ಮಾಡ್ಲಾ? ಸಸಿ ಅಕ್ಕಂಗೆ ಬಡ ಬಡ. ಆಮೇಲೆ ಕೊಡು ಸತೀಶಣ್ಣಂಗೆ ಹೇಳಿ ಹೇಳ್ತಾಳೆ. ಆಮೇಲೆ ಸತೀಶಣ್ಣ ನಾನು ಇಲ್ಲಿದ್ದೀನಿ ಅಂತ ನನ್ನ ಆಫೀಸ್ ಕರ್ಕೊಂಡು ಹೋಗ್ಬರ್ತಾನೆ. ಬೇಡ. ಅನಿತತ್ಕೆಗೆ ಬೇಡ, ಅವನಿಗೆ ಮಾಡ್ಬಿಡ್ಲಾ? ಅಯ್ಯೋ ಈಗೇನು ಬೇಡಪ್ಪ, ಸುಮ್ಕೆ ತಲೆ ಕೆಡ್ಸ್ಕೊಳ್ಳೋದ್ಯಾಕೆ, ಹೊಸಿ ಹೊಸಿ ಸುಮ್ಕೆ ಇದ್ಬಿಡ್ತೀನಿ. ಅವ್ರ ಕೋಪ ಬಂದ ತಣ್ಣಗಾದ್ಮೇಕೆ ಏನೋ ಯೋಚನೆ ಮಾಡೋರಾಯ್ತು. ಈಗ ಸದ್ಯಕ್ಕೆ ನಾನು ಈ ಹಾಳಾದ ನವ್ಯ ನನಗೆ ಕೈ ಕೊಟ್ಬಿಡ್ಲು, ಕೆಲ್ಸಕ್ಕೆ ಕೊಡಿಸ್ತೀನಿ ಅಂತ ಹೇಳಿ ಫೋನ್ ಎತ್ತಿದ್ದೀರಾ ನನ್ನ ನಿನ್ನೆಲ್ಲ ಬಂದು ತಗ್ಲಾಯ್ಕೊಳಕ್ಕೆ ಮಾಡಿದ್ಲು. ಈಗ ಆದವರೇ ನಂಟರು ನನಗೆ ಈ ಶಿಲ್ಪನ್ಗೆ ಹೇಳಿ ನಾನು ಯಾವ್ದಾರ ಕೆಲಸ ಗಿಟ್ಟಿಸ್ಕೋಬೇಕು. ಆಮೇಲೆ ಓದಕ್ಕೆ ಶುರು ಮಾಡಿ ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು.
ಪವಿ, ಏನು ಮಾಡ್ತಾ ಇದೆಯಾ? ಊಟ ಬರುತ್ತೆ ಇನ್ನೊಂದು ಐದು ನಿಮಿಷ.
ಹಾಂ, ಬರಲಿ ಬರಲಿ, ಪರವಾಗಿಲ್ಲ.
ಅಂದಂಗೆ ನಿನ್ನ ಬಗ್ಗೆ ನನಗೇನೂ ಹೇಳಿಲ್ಲ ನೀನು ಸರಿಯಾಗಿ.
ಏನು ಹೇಳ್ಬೇಕಾಗಿತ್ತು?
ನಿಮ್ಮ ಊರೇನು, ನೀನು ಯಾಕೆ ಊರಿಂದ ಇಲ್ಲಿಗೆ ಬಂದಿದ್ಯಾ, ಇಲ್ಲಿ ನಿನ್ನ ಫ್ರೆಂಡ್ ಯಾಕೆ ನಿನ್ನನ್ನು ಕರ್ಸ್ಕೊಂಡ್ಲು, ಏನು ಕತೆ ನಿಂದು?
ಅದೇ ಹೇಳಿದ್ನಲ್ಲ, ನಾನು ಕಾಲೇಜ್ಗೆ ಹೋಗ್ತಿದ್ದೆ, ಇಲ್ಲಿ ಕೆಲ್ಸಕ್ಕೆ ಸೇರ್ಕೊಳ್ಳೋಣ ಅಂದ್ಬಿಟ್ಟು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿ ನಮ್ಗೆ ಗೊತ್ತಿರೋರು ಯಾರೂ ಇಲ್ಲ, ನನ್ನ ಫ್ರೆಂಡ್ ಇದ್ಲು, ಅವಳು ನಂಗೆ ಕೆಲಸ ಕೊಡಿಸ್ತೀನಿ ಅಂದ್ಲು, ಅದಕ್ಕೋಸ್ಕರ ಇಲ್ಲಿಗೆ ಬಂದೆ. ಅವತ್ತು ಅದೇನಾಯ್ತೋ ಏನೋ, ಅವಳು ಫೋನು ತೆಗಿಲಿಲ್ಲ, ಬರಲೂ ಇಲ್ಲ. ಅಷ್ಟೊತ್ತಿಗೆ ದೇವ್ರು ಸಿಕ್ತಂಗೆ ನೀವು ಸಿಕ್ಕಿದ್ರಿ. ಇಷ್ಟೇ ನನ್ನ ಕತೆ.
ಓ ಹಾಗಾ, ಸರಿ. ಈಗ ನೀನು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಬಂದವಳು, ಏನು ಹುಡ್ಕಾಟನೇ ಇಲ್ಲ ನಿಂದು?
ನಾನೇನು ಹುಡುಕ್ಲಿ ಹೇಳ್ರಿ, ನನಗೆ ನೀ ಪ್ಯಾಟೆ ಗೊತ್ತಾ ಗುರಿನ, ಎಲ್ಲೇನದೆ ಎಲ್ಲೇನು ಸಿಗ್ತದೆ ಅಂತ. ನೀವೇ ಇವಾಗ ನನಗೆಲ್ಲ ಹೆಂಗೋ ನಿಮ್ಮ ಮನೆಗೆ ಕರ್ಕೊಬಂದು ಆಶ್ರಯ ಕೊಟ್ಟಿದ್ದೀರಿ, ಒಂದು ಕೆಲಸ ಕಟ್ ಕೊಡಿಸ್ಬಿಟ್ಟು ಪುಣ್ಯ ಕೊಟ್ಕೊಳ್ಳಿ. ಆಮೇಲೆ ನಿಮ್ಮ ಹೆಸ್ರು ಹೇಳ್ಕೊಂಡು ಹೆಂಗೋ ಕೆಲಸ ಮಾಡ್ಕೊಂಡು ನನಗೆ ಓದಬೇಕು ಅಂತಲೂ ಆಸೆ ಇದೆ. ಸಂದ ಕೂತ್ಕೊಂಡು ನನ್ನ ಕಾಲ ಮೇಲೆ ನಾನು ನಿಂತ್ಕೊಂತೀನಿ, ಆಮೇಕಿಂದ ಊರಿಗೋಯ್ತೀನಿ.
ಓ, ನಿಮ್ಮ ಮನೇಲಿ ಬಡತನನಾ? ನಿಮ್ಮ ತಂದೆ ತಾಯಿನ ನೀನೇ ಸಾಕ್ಬೇಕಾ, ಬೇರೆ ಮಕ್ಕಳಿಲ್ವಾ? ಈಗ ಎಲ್ಲಿವರೆಗೂ ಓದಿದ್ಯಾ?
ನಾನು ನಮ್ಮ ತಾಲೂಕ್ನಾಗಿರೋ ಕಾಲೇಜ್ಗೆ ಹೋಗಿ ಫಸ್ಟ್ ಇಯರ್ ಡಿಗ್ರಿ ಅಷ್ಟೇ ಓದಿರೋದು, ಮುಂದಕ್ಕೆ ಕಂಪ್ಲೀಟ್ ಮಾಡ್ಕೋಬೇಕು ಅಂತೇವ್ನಿ. ನಮ್ಮಪ್ಪ ಅವಂಗೆ ನಾನು ನಮ್ಮ ಅಣ್ಣ ಇಬ್ಬರು ಮಕ್ಕಳು. ನಮ್ಮ ಅಣ್ಣ ಊರಲ್ಲಿ, ನಮ್ಮಪ್ಪ ಅವನ ಜೊತೆಗೆ ಅವನೇ. ನಮ್ಮನೇಲಿ ಅಂತ ಬರ್ತಾನೆ ಇಲ್ಲ, ಅಂತ ಸಿರಿತನೂ ಇಲ್ಲ. ಹೆಂಗೋ ಇಟ್ಟು ಬಟ್ಟೆ ನೇರವಾಗಿ ಬದುಕ್ತಾ ಇದ್ದು. ನನಗೆ ದುಡ್ದು ನನ್ನ ಕಾಲ ಮೇಲೆ ನಿಂತ್ಕೋಬೇಕು ಅನ್ನೋ ಆಸೆಗೋಸ್ಕರ ಇಲ್ಲಿವರೆಗೂ ಬಂದೀವ್ನಿ.
ಓ ಓಕೆ, ನೀನು ನಂತರ ಜಿಮ್ಗಾರು ಬಂದು ಏನಾದ್ರು ಕಲ್ತ್ಕೊಂಡು ಏನಾರು ಮಾಡು ಅಂದರೆ ಆಗಲ್ಲ ಅಂತ್ಯಾ? ಆ, ಸರಿ, ಹಾಗಿದ್ರೆ ನಿನಗೆ ಜಾಕಿಗೆ ಹೇಳ್ತೀನಿ, ಅವನಿಗೆ ಈ ಥರ ಕಂಪ್ನಿಗಳು ಕೆಲಸಗಳು ತುಂಬ ಗೊತ್ತಿದೆ. ಅವನೇ ನಿನಗೆ ಎಲ್ಲರೂ ಒಂದು ಕಡೆ ಕೆಲಸ ಕೊಡಿಸ್ತಾನೆ, ಓಕೆನಾ?
ಏನು ಆ ಜಾಕುಗ? ಅಯ್ಯೋ ಬ್ಯಾಡ, ಹುಡುಗರು ಆಮೇಲೆ ನಂಗೆ ನೀವೇ ಕೊಡಿಸಿ.
ಏಯ್, ಹುಡುಗರು ಅಂದರೆ ಯಾಕಷ್ಟು ಎದುರ್ಕೋತ್ಯಾ? ಅವರು ನಮ್ಮ ಥರನೇ. ಅವನು ಒಳ್ಳೆ ಫ್ರೆಂಡು, ನನಗೆ ಹೇಳೋದ್ನಲ್ಲ ಅವ್ನು ಚೈಲ್ಡ್ಹುಡ್ಡಿಂದ ಫ್ರೆಂಡು ಅಂತ. ಅವನೇನು ನಿನ್ನ ತಿನ್ಬಿಡಲ್ಲ. ಅವನ ಜೊತೆ ಸುಮ್ಮನೆ ಹೋಗಿ ಕೆಲಸ ವಿಚಾರಿಸ್ಕೊಂಡು ಬಾ. ನಾನು ಈಗಲೇ ಅವ್ನಿಗೆ ಕಾಲ್ ಮಾಡಿ ನಿನ್ಗೊಂದು ಕೆಲಸ ಕೊಡ್ಸಕ್ಕೆ ಹೇಳ್ತೀನಿ, ಗೊತ್ತಾಯ್ತಾ? ಅವನ ಜೊತೆ ಖುಷಿಯಾಗಿರು, ಅವನು ಕೆಟ್ಟವನೇನಲ್ಲ.
ಹಾಂ ಹ್ಞೂ ಸರಿ ಆಯಿತು.
ಸರಿ ಸರಿ, ನಾನು ಊಟ ಬಂತ ನೋಡ್ತೀನಿ, ಹಾಗೆ ಜಾಕಿಗೆ ಕಾಲ್ ಮಾಡ್ತೀನಿ. ನೀನು ಆ, ಬಾ, ಆಚೆ ಕುತ್ಕೊಳ್ಳುವಂತೆ. ಅಂದಂಗೆ ನಿನ್ನ ಫೋನ್ ನಂಬರ್ ಇದೆಯಾ? ನಿನ್ನ ಫೋನ್ ಎಲ್ಲಿ?
ಅದು ಅದು ಫೋನು ನನ್ನ ಕೂಟೆ ಫೋನ್ ಇಲ್ಲ, ಇವಾಗಲೇ ತಗೋಬೇಕು.
ಏನು, ಇಷ್ಟು ದಿವಸ ಇಂಥ ಕಾಲದಲ್ಲೂ ಫೋನ್ ಇಟ್ಕೊಂಡಿಲ್ವಾ ನೀನು? ಹ್ಞೂ ಸರಿ ಆಯಿತು, ನಾನೇ ನಿನ್ಗೆ ಯಾವ್ದಾದ್ರು ಬೇಸಿಕ್ ಸೆಟ್ ಕೊಡಿಸ್ತೀನಿ, ಆಮೇಲೆ ಟಚ್ ಸ್ಕ್ರೀನ್ ಯೂಸ್ ಮಾಡುವಂತೆ.
ಇಲ್ಲ ಇಲ್ಲ, ನನಗೆ ಟಚ್ ಸ್ಕ್ರೀನ್ ಯೂಸ್ ಮಾಡೋಕೆ ಗೊತ್ತಿದೆ. ನನ್ನ ಫ್ರೆಂಡ್ಸ್ ಎಲ್ಲ ಇಟ್ಕೊಂಡಿರಲ್ಲ, ಅವ್ರ ಹತ್ರ ನೋಡೀನಿ.
ಓ it's great. ಸರಿ, ನಾನು ನಿಂಗೆ ಟಚ್ ಸ್ಕ್ರೀನೇ ಕೊಡಿಸ್ತೀನಿ, ಓಕೆನಾ? Android phone.
ಸರಿ ಆಯಿತು.